ಮಾಡ್ಬೋದು. ತ್ರೀ ಇನ್ ಒನ್ ಅಂತಾನೆ ಹೇಳ್ಬೋದು. ಇದು ಸಖತ್ತಾಗಿದೆ, ನೀವು ಹಿಂಗಾದ್ರೂ ಯೂಸ್ ಮಾಡಿ. ತುಂಬಾ ಜನ ಕೇಳ್ತಾ ಇದ್ದೀರಾ, ನೀವು ಸೇಲಂ ಅಂತ ಹೇಳಿದ್ರಲ್ಲ, ನೀವು ಅಲ್ಲಿ ಮಾತ್ರನ ಬೈ ಮಾಡೋದು, ನಿಮ್ಗೆ ಎಲ್ಲಾ ತರ jewellery ಒಂದೇ ಶಾಪಲ್ಲಿ ಸಿಗುತ್ತಾ ಅಂತ ಹೇಳ್ಬಿಟ್ಟು. ಚಿಕ್ಕದಾಗಿದ್ರು ಕೂಡ ಸಖತ್ತಾಗಿದೆ. ಅಂಡ್ ಬರುತ್ತೆ ನಿಮಗೆ ಸ್ಟಾಪಿಂದ ವಾಕಬಲ್ ಡಿಸ್ಟೆನ್ಸ್ ನನ್ನ ಶಾಪ್ ಇರೋದು. ನೀವು ಬಂದು ಆರಾಮ್. ಎಲ್ಲಿಗೂ welcome back to my YouTube channel Adya jewellery vlog. ಎಲ್ಲಿಗೂ ಕೂಡ ಗುಡ್ ಮಾರ್ನಿಂಗ್. ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಆ್ಯಂಡ್ ತುಂಬ ಜನ ಕೇಳ್ತೀರಾ ನಿಮ್ಮ ಶಾಪ್ ಎಲ್ಲಿದೆ ಅಂತ ಹೇಳ್ಬಿಟ್ಟು. ನೆಲಮಂಗ್ಲ ಟು ತುಮಕೂರು ಹೋಗುವಂಥ ಹೈವೇ ಅಥವಾ ಬೆಂಗಳೂರು ಟು ತುಮಕೂರು ಹೋಗುವಂಥ ಹೈವೇ Madanayakanahalli ಅಂತ ಒಂದು ಸ್ಟಾಪ್ ಬರುತ್ತೆ. ನಿಮಗೆ ಸ್ಟಾಪಿಂದ ವಾಕಬಲ್ ಡಿಸ್ಟೆನ್ಸ್ ನನ್ನ ಶಾಪ್ ಇರೋದು. ನೀವು ಬಂದು ಆರಾಮ್ಸೆ ವಿಸಿಟ್ ಮಾಡಿ, ನಿಮಗೆ ನಿಮಗೆ ಬೇಕಾದಂಥ ಕಲೆಕ್ಷನ್ಸ್ ನೀವು ಬೈ ಮಾಡ್ಬೋದು. ಆ್ಯಂಡ್ ನಿಮಗೆ ಇದಕ್ಕಿಂತ ಹೆಚ್ಚು ಕಲೆಕ್ಷನ್ಸ್ ಬೇಕು ಅಂತ ಅಂದ್ರೆ ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಆಗಿ. ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಬಂದ್ಬಿಟ್ಟು adya jewellery ಅಂತ ಹೇಳ್ಬಿಟ್ಟು ಎಲ್ಲಿ ಕಾಣಿಸ್ತಿದೆಯಲ್ಲ, ಇದು ನನ್ನ ಒರಿಜಿನಲ್ ಲೋಗೋ ಆಗಿರುತ್ತೆ. ಆ್ಯಂಡ್ ನಿಮಗೆ ಲಿಂಕ್ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ನನ್ನ ಇನ್ಸ್ಟಾಗ್ರಾಮ್ ಲಿಂಕ್ನ ಹಾಕಿರ್ತೀನಿ. ಇದೇನೋ ಒಂಥರ ಚೆನ್ನಾಗಿದೆ. ಆ್ಯಂಡ್ ಇದು ಯಾವ ಥರ ಅಂತ ನನ್ಗೆ ಹೇಳೋ ಗೊತ್ತಿಲ್ಲ, ಬಟ್ ಅವ್ರು ಹೇಳಿದ್ರು ನನಗೆ ಶಾಪಲ್ಲಿ ನಾನು ವಿಸಿಟ್ ಮಾಡಿದಾಗ ತೊಗೊಂಬಂದಿದ್ದಂತಹ jewellery ಇದು. ಬಟ್ ಇದು ನಾರ್ಮಲ್ಗಿನ್ನ ಏನೋ ಒಂಥರ ಸ್ಪೆಷಲ್ ಆಗಿದೆ, ಯುನೀಕ್ ಕಲೆಕ್ಷನ್ ಥರ ಡಿಫ್ರೆಂಟ್ ಆಗಿದೆ ಇದು ಒಂಥರ. ಇವಾಗ ಯಾರೆಲ್ಲ ಸ್ಟೈಲಿಶ್ ಆಗಿ ಅಥವಾ ಯೂನಿಕ್ ಕಲೆಕ್ಷನ್ಸ್ನ ಲೈಕ್ ಮಾಡ್ತಾರಲ್ವಾ, ಸೊ ನೋಡ್ಬೋದು ಅಂಥವ್ರಿಗೆ ಇದು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅದು ಇದನ್ನ ನೆಕ್ಲೆಸ್ ಕಮ್ ಚೋಕರ್ ನೋಡಿ, ಈ ತರ ಚೋಕರ್ ಆಗಿ ಕೂಡ ನೀವು ಯೂಸ್ ಮಾಡ್ಬೋದು. ಈ ಗೋಲ್ಡ್ ಅಥವಾ ಸಿಲ್ವರ್ ಕಲರ್ ಸ್ಯಾರಿ ಅಥವಾ ನೀವು ಸ್ವಲ್ಪ ಫ್ಯಾನ್ಸಿ ಸ್ಯಾರಿಗೂ ಕೂಡ ಇದು ನೋಡಿ, ಈ ತರ jewellery ನಂತರ ಬೇರೆ ಯಾವ್ದು ಇಲ್ಲ. ಏನೋ ಒಂಥರ ಹೆಂಗ್ ಹೇಳೋದು ಅಂತಾನೆ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿದೆ ಇದು. ಯುನೀಕ್ ಡಿಸೈನ್. ಇದನ್ನ ನೀವು ಚೋಕರ್ ತರ ಆದ್ರೂ ಯೂಸ್ ಮಾಡ್ಬೋದು ಅಥವಾ ನೆಕ್ಲೆಸ್ ಟೈಪ್ ಹಿಂಗ್ ಬೇಕು ಅಂತಂದ್ರೆ ಈ ತರ ಆದ್ರೂ ನೀವು ಯೂಸ್ ಮಾಡಿ, ಅಥವಾ ಹಿಂಗ್ ನಾನು ಈ ತರ ನೆಕ್ಕಿಗೆ ಹಾಕೋತೀನಿ ಅಂದ್ರೆ ಕೂಡ ಹಿಂಗಾದ್ರೂ ಕೂಡ ಯೂಸ್ ಮಾಡ್ಬೋದು. ತುಂಬಾ ವೆಯ್ಟ್ ಲಾಸ್ ಇದೆ ಅಂಡ್ ಆಲ್ಸೋ ತುಂಬಾ ಪ್ರೀಮಿಯಂ ಕ್ವಾಲಿಟಿ ಕೂಡ ಇದೆ. ಅಂಡ್ ನೀವು ಫಸ್ಟ್ ಅಂಡ್ ಸೆಕೆಂಡ್ ಕ್ವಾಲಿಟಿ ನೀವು ಇಲ್ಲಿ ಚೆಕ್ ಮಾಡ್ಕೋಬಹುದು. ನೋಡಿ, ಇಲ್ಲಿ ಚೈನ್ ಅಟ್ಯಾಚ್ ಮಾಡಿದ್ದಾರೆ, ಬಟ್ ಸೆಕೆಂಡ್ ಕ್ವಾಲಿಟಿ ಏನ್ ಮಾಡ್ತಾರೆ ಗೊತ್ತಾ, ಲೋ ಕ್ವಾಲಿಟಿ ಚೈನ್ ಅಟ್ಯಾಚ್ ಮಾಡ್ತಾರೆ ಅಥವಾ ಈ ಥ್ರೆಡ್ ಅಲ್ಲಿ ಅಟ್ಯಾಚ್ ಮಾಡ್ತಾರೆ, ಅದೆಲ್ಲ ಲೋ ಕ್ವಾಲಿಟಿ ಇರುತ್ತೆ. ಸೊ ನೀವು ತಗೊಂಡ್ರು ಕೂಡ ಆ ಥ್ರೆಡ್ ಹಿಂಗ್ ಅಂದ್ರೆ ಸಾಕು, ಅದು ಕಟ್ಟಾಗಿ ಹೋಗ್ಬಿಡುತ್ತೆ, ವೇಸ್ಟ್ ಆಗುತ್ತೆ. ಅಂಡ್ ನೋಡಿ, ಇದು ಸೂಪರ್ ಆಗಿದೆ. ಅಂಡ್ ಇದಕ್ಕೆ ಇಯರಿಂಗ್ಸ್ ಬಂದು ಈ ತರ ಇಯರಿಂಗ್ಸ್ ಕೂಡ ಬರುತ್ತೆ. ಏನೋ ಒಂಥರ ಯುನೀಕ್ ಆಗಿದೆ, ಚೆನ್ನಾಗಿದೆ ಅಂತ ನಾನು ಇದನ್ನ ಬೈ ಮಾಡಿದ್ದು ತಗೊಂಡ್ಬಂದಿದ್ದು. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು seven fifty rupees free shipping. Seven fifty rupees free shipping. ಯಾರು ಡಿಸೈನ್ ನೋಡ್ಕೋಬೇಕು ಅಂತ ಅಂದ್ರೆ ನೋಡ್ಕೋಬಹುದು. ನೀವು ಇದನ್ನ ಚೋಕರ್ ಕಮ್ ನೆಕ್ಲೆಸ್ ಎರಡು ತರನು ಕೂಡ ಯೂಸ್ ಮಾಡಬಹುದು. ಅಂಡ್ ತುಂಬಾ ಜನ ಕೇಳ್ತಾ ಇದ್ದೀರಾ, ನೀವು ಸೇಲಂ ಅಂತ ಹೇಳಿದ್ರಲ್ಲ, ನೀವು ಅಲ್ಲಿ ಮಾತ್ರನ ಬೈ ಮಾಡೋದು, ನಿಮ್ಗೆ ಎಲ್ಲಾ ತರ jewellery ಒಂದೇ ಶಾಪಲ್ಲಿ ಸಿಗುತ್ತಾ ಅಂತ ಹೇಳ್ಬಿಟ್ಟು. ಎಸ್, ನನ್ಗಲ್ಲಿ ಎಲ್ಲಾ ತರ ಜ್ಯುವೆಲ್ರೀಸ್ ಒಂದೇ ಶಾಪಲ್ಲಿ ಸಿಗುತ್ತೆ, ಬಟ್ ಕಲೆಕ್ಷನ್ಸ್ ಬೇರೆ ಬೇರೆ ಥರ ಇರುತ್ತೆ. ಆ್ಯಂಡ್ ಒಂದು ಬ್ರ್ಯಾಂಡಲ್ಲಿ ಸಿಗುವಂಥ ಕಲೆಕ್ಷನ್ಸ್ ಇನ್ನೊಂದು ಬ್ರ್ಯಾಂಡಲ್ಲಿ ಸಿಗೋದಿಲ್ಲ. ಹಾಗಾಗಿ ನಾನು ಒಂದು ಮೂರು ನಾಲ್ಕು ಕಡೆ ಬೈ ಮಾಡ್ತೀನಿ. ಬಟ್ ಅದ್ರಲ್ಲಿ ಜಾಸ್ತಿ ನಾನು ನಿಮಗೆ ಮೊನ್ನೆ ಒಂದು ವಿಡಿಯೋದಲ್ಲಿ ತೋರಿಸಿನಲ್ಲ ಸೇಲಂ, ಅಲ್ಲೇ ನಾನು ತುಂಬ ಜಾಸ್ತಿ ಬೈ ಮಾಡೋದು, because ನನಗೆ ತುಂಬ ಆಫರ್ಡಬಲ್ ಪ್ರೈಸಲ್ಲಿ ಕೊಡ್ತಾರೆ. ಅದೊಂದು ಮತ್ತೆ ನಾನು ನಾನು ಪೋಸ್ಟ್ ಮಾಡಿದ ನೈಂಟಿ ಪರ್ಸೆಂಟ್ ಜ್ಯುವೆಲ್ರಿ ನಂಗೆ ಅಲ್ಲಿ ಸಿಗುತ್ತೆ. ಅದು ಬಿಟ್ಟು ಇನ್ನೂ ಒಂದಷ್ಟು ಜುವೆಲ್ಸ್ ನಾನು ಹೈದರಾಬಾದಿಂದ ತರಿಸ್ಕೋತೀನಿ. ಹೈದರಾಬಾದ್ಗೆ ಹೋಗಲ್ಲ ನಾನು, ಒಂದು ಸಲ ಅಷ್ಟೇ ನಾನು ಹೋಗಿ ಹೈದರಾಬಾದ್ಗೆ. ಇನ್ನು ಬಾಕಿದೆಲ್ಲ ನಾನು ಆರ್ಡರ್ ಮಾಡಿನೇ ತರಿಸ್ಕೋತೀನಿ. ಸೊ ನನ್ನ ಕಲೆಕ್ಷನ್ಸ್ ಈ ಥರ ಒಂದೇ ಕಡೆ ಬೈ ಮಾಡ್ತೀರಾ ಅಂತ ಕೇಳೋಗೆ. ಸೊ ಎಸ್, ನೆಕ್ಸ್ಟ್ ಒನ್ ಬಂದು this beautiful elephant necklace. ಇದು ಬಂದು ನಿಮಗೆ ನೋಡಿ ಈ ತರ ನೀವು ಬೇಕಾದ್ರೆ ಇಷ್ಟು ಮೀಡಿಯಂ ಸೈಜಲ್ಲಿ ನಾನು ಎಷ್ಟು ಸೈಜಲ್ಲಾದ್ರೂ ನೀವು ಇಷ್ಟಕ್ಕೆ ಬೇಕಾ ಇಷ್ಟಕ್ಕೆ ಬೇಕಾ ಅಥವಾ ಫೈನಲ್ ನಿಮಗೆ ಚೋಕರಿಗೆ ಬೇಕಂದ್ರೂ ಕೂಡ ನೀವು ಇಷ್ಟಕ್ಕೇನೆ ಯೂಸ್ ಮಾಡ್ಬೋದು. ಆಕ್ಚುಲಿ ಇದಕ್ಕೂ ಚೆನ್ನಾಗಿ ಕಾಣಿಸ್ತಿದೆ ನೋಡಿದ್ರೆ, ಎಷ್ಟು ಪ್ರೀಟಿ ಅಂಡ್ ಕ್ಯೂಟ್ ಆಗಿದೆ ಅಂತ ಹೇಳಿದ್ರೆ ಮಸ್ತ್ ಆಗಿದೆ. ಸೊ ನೀವು ಇಷ್ಟಕ್ಕೆ ಬೇಕಾದ್ರೂ ಯೂಸ್ ಮಾಡ್ಬೋದು, ಅಥವಾ ನಮ್ಗೆ ಸ್ವಲ್ಪ ಲೆಂತ್ ಅಲ್ಲಿ ಬೇಕು ಅಂದ್ರೆ ಇಷ್ಟಕ್ಕಾದ್ರೂ ಯೂಸ್ ಮಾಡ್ಬೋದು, ಇನ್ನೂ ಸ್ವಲ್ಪ ಲೆಂತ್ ಅಲ್ಲಿ ಬೇಕು ಅಂದ್ರೆ ಇಷ್ಟಕ್ಕಾದ್ರೂ ಯೂಸ್ ಮಾಡ್ಬೋದು. ತ್ರೀ ಇನ್ ಒನ್ ಅಂತಾನೆ ಹೇಳ್ಬೋದು. ಇದು ಸಖತ್ತಾಗಿದೆ, ನೀವು ಹಿಂಗಾದ್ರೂ ಯೂಸ್ ಮಾಡ್ಬೋದು. Because ಇಲ್ಲಿ ಚೈನ್ ಲೆಂತ್ ಇದೆಯಲ್ವಾ, ಸೊ ನಿಮ್ಗೆ ಎಷ್ಟು ಬೇಕು ಅಷ್ಟಕ್ಕೆ ನೀವು ಅಡ್ಜಸ್ಟ್ ನ ಮಾಡ್ಕೋಬಹುದು. And also earrings earrings ಎಲ್ಲ ಇರ್ತದೆ, ಸಾರಿ ಇಯರಿಂಗ್ಸ್ ನೋಡಿ ಸೇಮ್ ನಿಮಗೆ ಪೆಂಡೆಂಟ್ ಟೈಪಲ್ಲಿ ಹೆಂಗ್ ಬರುತ್ತಲ್ವಾ ಅದೇ ತರನೇ ಇಯರಿಂಗ್ಸ್ ಕೂಡ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ಅಂಡ್ ಇದರ ಪ್ರೈಸ್ ಬಂದು four fifty rupees free shipping, four fifty rupees free shipping. ನೀವು ಹೆಂಗ್ ಬೇಕಾದ್ರೂ ಯೂಸ್ ಮಾಡ್ಬೋದು. ಅಂಡ್ ಇದು green white and gold combination ಆಗಿರೋದು. ನಿಮಗೆ ಸ್ಯಾರಿ, ಡ್ರೆಸ್ಸಸ್, ಜ್ಯುವೆಲ್ರಿ ಪ್ರತಿಯೊಂದಕ್ಕೂ ಕೂಡ ಸೂಪರ್ ಆಗಿ ಕಾಣಿಸುತ್ತೆ ಇದು. ಸೊ ಯೂನಿಕ್ ಡಿಸೈನ್. ನೀವು ಚೋಕರ್ ತರ ನಿಮಗೆ ಡ್ರೆಸ್ಸಿಗೆ ಬೇಕಾದ್ರೆ, ನೆಕ್ಲೆಸ್ ಟೈಪಲ್ಲಿ ಸ್ಯಾರಿಗೆ ಬೇಕಾದ್ರೆ, ಸ್ವಲ್ಪ ಲಾಂಗ್ ಹಾರಮ್ ಟೈಮ್ ಟೈಪಲ್ಲಿ ಬೇಕಾದ್ರೆ ಎಲ್ಲಾ ತರನು ಕೂಡ ಯೂಸ್ ಮಾಡ್ಬೋದು. ತ್ರೀ ಇನ್ ಒನ್ ಈ ತರ ಜಾಸ್ತಿ ಜ್ಯುವೆಲ್ಸ್ನ ತಗೊಳ್ಳಿ. ಸೊ ನಿಮ್ಗೆ ಅವಾಗ ತ್ರೀ ಇನ್ ಒನ್ ಎಲ್ಲ ತರನು ಕೂಡ ಯೂಸ್ ಆಗುತ್ತೆ. ಎಸ್, ಒಂದು ಹಿಪ್ ಬೆಲ್ಟ್, ಇದೊಂದು ಹಿಪ್ ಬೆಲ್ಟ್ ನಾನು ಸುಮಾರು ದಿವಸದಿಂದ ಕೇಳ್ತಾ ಇದ್ದೆ. ಯಾರು ಕೊಡ್ತಾರೆ ಗುರು ಇಷ್ಟು ಕಮ್ಮಿ ಪ್ರೈಸ್, ಇಷ್ಟು ಕ್ವಾಲಿಟಿ ಇರೋವಂಥ ಹಿಪ್ ಬೆಲ್ಟ್ ನ ಯಾರು ಜಸ್ಟ್ ಫೈವ್ ಫಿಫ್ಟಿ ರುಪೀಸ್ಗೆ ಕೊಡ್ತಾರೆ ಹೇಳಿ? ಖಂಡಿತವಾಗೂ ಈಗ ಹಿಪ್ ಬೆಲ್ಟ್ ಪ್ರೈಸ್ ನೀವು ನೋಡ್ಬೋದು, ಎಲ್ಲ ಕೂಡ ಅಬೋವ್ ಸೆವೆನ್ ಹಂಡ್ರೆಡ್ ರುಪೀಸ್ ಮೇಲೆ ಇರುತ್ತೆ. ನಿಮಗೆ ಪ್ಲೇನ್ ಹಿಪ್ ಬೆಲ್ಟ್ ಬೇಕು ಅಂತ ಅಂದ್ರೆ ಮಾತ್ರ ಫೈವ್ ಹಂಡ್ರೆಡ್ ರುಪೀಸ್ ಇರುತ್ತೆ, ಎಲ್ಲ ಸೆವೆನ್ ಹಂಡ್ರೆಡ್ ಅಬೋವ್ನೇ ಇರುತ್ತೆ. And these beautiful hip chain ಇಷ್ಟು ಲೆಂತ್ ಕೂಡ ನೀವು ಎಕ್ಸೆಲ್ ಅಥವಾ ಎಸ್ ಸೈಜಿನ ಡ್ರೆಸ್ಸಸ್ ನ ತಗೋತೀರಾ ಅಂತ ಅಂದ್ರೆ ಡಬಲ್ ಎಕ್ಸೆಲ್, ತ್ರಿಬಲ್ ಎಕ್ಸೆಲ್ ಅವರು ಕೂಡ ಆರಾಮ್ಸೆ ಇದನ್ನ ವೇರ್ ಮಾಡ್ಬೋದು. ಅಷ್ಟು ಸೂಪರ್ ಆಗಿದೆ ಇದಂತೂನು. ಅಂಡ್ ಸಖತ್ ಯುನೀಕ್ ಕಲೆಕ್ಷನ್ ಅಂತಾನು ಹೇಳ್ಬೋದು. ಅಂಡ್ ಇದು ರೆಗ್ಯುಲರ್ ಆಗಿ ನಂತರ ರೀಸ್ಟಾಕ್ ಆಗ್ತಾ ಇರುತ್ತೆ. ಬಟ್ ಆಲ್ಮೋಸ್ಟ್ ಒನ್ ಮಂತ್ ಇಂದ ಇದು ರೀಸ್ಟಾಕ್ ಆಗೇ ಇರಲಿಲ್ಲ, ತಂದಿ ಸ್ಟಾಕ್ ಖಾಲಿ ಆಗಿ ಹೋಗ್ಬಿಡ್ತು. Yes, finally it's restock. ಯಾರಿಗಾದ್ರೂ ಬೇಕು ಅಂದ್ರೆ ಫೈವ್ ಫಿಫ್ಟಿ ರುಪೀಸ್ಗೆ ಇಷ್ಟು ಬ್ಯೂಟಿಫುಲ್ ಅಂಡ್ ಇಷ್ಟು ಕ್ವಾಲಿಟಿ ವೈಸ್ ಸೆಟ್ ಖಂಡಿತವಾಗೂ ನಿಮ್ಗೆ ಇನ್ನೊಂದು ನನ್ನ ಪೇಜಲ್ಲಿ ಹುಡುಕಿದ್ರು ಕೂಡ ನಿಮಗೆ ಸಿಗಲ್ಲ. ಅಂಡ್ ಅದರ್ ಅದರ್ಸ್ ಪೇಜಲ್ಲಿ ಕೂಡ ನಿಮಗೆ ಸಿಗಲ್ಲ, because ತುಂಬಾ ಕಮ್ಮಿ ಪ್ರೈಸಲ್ಲಿ ಇತ್ತು.
ಬಟ್ ವೆಂಡರ್ಸ್ ಲಾಸ್ಟ್ ವಿಡಿಯೋದಲ್ಲೇ ಹೇಳಿದೆ, ವೆಂಡರ್ ಇದ್ರ ಪ್ರೈಸ್ನ ಹೈ ಮಾಡಿದ್ದಾರೆ, ಬಟ್ ನಾನು ಈ ಪ್ರೈಸ್ನ ಹೈ ಮಾಡಿಲ್ಲ. Because already ಮುಂಚೆನ ಒಂದು ಪ್ರೈಸಿಗೆ ಕೊಟ್ಟಿದ್ದಾಗ ಮತ್ತೆ ಪ್ರೈಸ್ ಹೈ ಮಾಡಿದೆ, ಕಸ್ಟಮರ್ಗೆ ಅದೊಂದು ಅನ್ಕಂ ಅನ್ಕಂಫರ್ಟಬಲ್ ಫೀಲ್ ಅಂತ ಅನ್ಸುತ್ತೆ. ಅವ್ರಿಗೆ ಗೊತ್ತಾಗಲ್ಲ ಯಾಕೆ ಹೈ ಮಾಡಿದ್ದಾರೆ, ಓ ಇವ್ರಿಗೆ ವೆಂಡರ್ ಕೂಡ ಪ್ರೈಸ್ ಹೈ ಮಾಡಿರ್ಬೋದು ಅಂತ. ಅದು ಬಿಟ್ಬಿಟ್ಟು ಅವರು ಓ ಇವ್ರ ಕಡೆ ಸೇಲ್ ಜಾಸ್ತಿ ಆಯಿತು, ಹಾಗಾಗಿ ಇವರು ಡಿಮ್ಯಾಂಡ್ನ ಜಾಸ್ತಿ ಮಾಡಿದ್ದಾರೆ, ಪ್ರೈಸ್ನ ಜಾಸ್ತಿ ಮಾಡಿದ್ದಾರೆ, ನಮ್ಮ ಡಿಮ್ಯಾಂಡ್ ತಕ್ಕಂಗೆ ಇವ್ರು ಪ್ರೈಸ್ ಜಾಸ್ತಿ ಮಾಡ್ತಿದ್ದಾರೆ ಅಂತ ಅನ್ಕೊಂಡ್ಬಿಡ್ತಾರೆ. ಖಂಡಿತವಾಗೂ ಇಲ್ಲ. ಬಟ್ ಅದಕ್ಕೋಸ್ಕರ ನಾನು ಇವಾಗ ಅದೇ ಪ್ರೈಸಲ್ಲೇ ಕೊಡ್ತಾ ಇದ್ದೀನಿ. Just rupees five fifty rupees free shipping. So ಇಷ್ಟು ಫೈವ್ ಫಿಫ್ಟಿ ರುಪೀಸ್ಗೆ ವರ್ತ್ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಕ್ವಾಲಿಟಿ ವೈಸ್ ಕೂಡ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಆ್ಯಂಡ್ ಆಲ್ಸೋ ಫಿನಿಶಿಂಗ್ ಕೂಡ ಅಷ್ಟೇ, ಬ್ಯಾಕ್ ಸೈಡ್ ಕೂಡ ಅಷ್ಟೇ ಸೂಪರ್ ಆಗಿ ಫಿನಿಶಿಂಗ್ ಬಂದಿದೆ. ಆ್ಯಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ. ಆ್ಯಂಡ್ ಫಸ್ಟ್ ಕ್ವಾಲಿಟಿ ಪರ್ಲ್ ಬರುತ್ತೆ. ಆ್ಯಂಡ್ ನಿಮ್ಗೆಲ್ಲ ಇಷ್ಟುದ್ದ ಲೆಂತ್ ಬರುತ್ತೆ, ನೀವು ಎಷ್ಟು ಬೇಕಷ್ಟು ಅಡ್ಜಸ್ಟ್ ಮಾಡ್ಕೊಂಡ್ಬರ್ಬೋದು. ಯಾರು ದಪ್ಪ ಇದ್ದೀರಾ ಸಣ್ಣ ಇದ್ದೀರಾ ಅದೆಲ್ಲ ಇಲ್ಲ, ನಿಮ್ಗೆ ಎಷ್ಟು ಬೇಕಷ್ಟು ಆರಾಮ್ಸೆ ಅಡ್ಜಸ್ಟ್ ಮಾಡ್ಕೊಬೋದು ಗುರು. ಇವತ್ತು ಏನೋ ಫುಲ್ ಜೋಶಾಗಿ ವಿಡಿಯೋ ಮಾಡ್ತೀನಿ ನನಗೆ ಅನಿಸಿದೆ, because ಇವತ್ತು ಟ್ಯೂಸ್ಡೇ ಬೇಗ ಬಂದು ಪೋಸ್ಟ್ ಆಫೀಸಲ್ಲಿ ಕೂಡ ಸ್ವಲ್ಪ ಕೆಲಸ ಇತ್ತು. ನನ್ಗೆ ಟ್ಯೂಸ್ಡೇ ಫ್ರೈಡೇ ಪೋಸ್ಟ್ ಆಫೀಸ್ಗೆ ಹೋಗಕ್ಕೆ ಸ್ವಲ್ಪ ಬೇಜಾರು ಅಂತ ಅನ್ಸುತ್ತೆ, because ಅಲ್ಲೇ ನಂಗೆ ತುಂಬ ಟೈಮ್ ಆಗಿ ಹೋಗ್ಬಿಡುತ್ತೆ. ನನಗೇನಾದ್ರು ಟ್ಯೂಸ್ಡೇ ಮತ್ತು ಫ್ರೈಡೇ ಬೇಗ ಶಾಪಿಗೆ ಬಂದು ಬೇಗ ಪೂಜೆ ಮಾಡ್ಬೇಕು, ಆವಾಗ ಸ್ವಲ್ಪ ಸಮಾಧಾನ ಅಂತ ಅನ್ಸುತ್ತೆ. ಬಟ್ ಇವತ್ತು ಪೋಸ್ಟ್ ಆಫೀಸಲ್ಲಿ ಸ್ವಲ್ಪ ಟೈಮ್ ಆಯಿತು, it's okay. So ಬೇಗ ಬಂದು ನೀಟಾಗಿ ಪೂಜೆ ಮಾಡಿ, ನಂಗೆ ಪೂಜೆ ಮಾಡೋದಂದ್ರೆ ಏನೋ ಒಂಥರ ಖುಷಿ ಅಂತ ಅನ್ಸುತ್ತೆ. ತುಂಬ ಯಾರೆಲ್ಲ ಗಮನಿಸಿದ್ದೀರಾ ಹೇಳಿ ನನಗೆ. ದೇವ್ರ ಮುಂದೆ ದೀಪ ಇಟ್ಟಿರ್ತೀವಲ್ವಾ, ಆ ದೀಪದ ಬೆಳಕು ವಾಪಸ್ ಅಂದ್ರೆ ಹಿಂಗ್ ಹಿಂಗ್ ಇಟ್ಟಿರ್ತೀವಿ, ಅದೇ ಬೆಳಕು ದೇವ್ರ ಫೋಟೋದಲ್ಲಿ ಕಾಣಿಸ್ದಾಗ ಅದು ಆ ಬೆಳಕೆ ಒಂಥರ ಅದು ಪಾಸಿಟಿವ್ ಎನರ್ಜಿನೇ ಚೇಂಜ್ ಆಗೋಗ್ಬಿಡುತ್ತೆ. ಇಷ್ಟು ಲೆವೆಲ್ ಎನರ್ಜಿ ಇಷ್ಟು ಲೆವೆಲ್ಗೆ ಹೋಗ್ಬಿಡುತ್ತೆ. ನಂಗೆ ಅದು ನೋಡೋಕ್ಕೆ ಒಂದು ಖುಷಿ. ನಾನು ಅರ್ಧ ಚೆನ್ನಾಗಿ ಅಲಂಕಾರ ಮಾಡಿ ಪೂಜೆ ಮಾಡಿದಾಗ ಅಂದ್ರೆ ಅದು ಆ ದೀಪದ ಬೆಳಕು ಆ ದೇವ್ರ ಫೋಟೋ ಮೇಲೆ ಕಾಣಿಸುತ್ತಲ್ವಾ, ಅದು ಇವಾಗ ಕೂಡ ನಾನು ಅದನ್ನ ಫೀಲ್ ಮಾಡ್ತೀನಿ. ನಂಗೆ ಅದೇ ತುಂಬಾ ಇಷ್ಟ. ಆ ದೀಪದ ಬೆಳಕನ್ನ ವಾಪಸ್ ಆ ಫೋಟೋದಲ್ಲಿ ನೋಡಿ ಅದ್ರಲ್ಲಿರುವಂತ ಕಳೆ ನೋಡಕ್ಕೆ ನನ್ಗೆ ಸಿಕ್ಕಾಪಟ್ಟೆ ಇಷ್ಟ. ನನ್ನ ತರ ಯಾರೆಲ್ಲ ಅಬ್ಸರ್ವ್ ಮಾಡ್ತೀರಾ ಹೇಳಿ ನನಗೆ. ನಾನು ಒಬ್ಳೇ ಅಲ್ಲ, ತುಂಬಾ ಜನ ಈ ತರ ಅಬ್ಸರ್ವ್ ಮಾಡ್ತಾರೆ. ಅಥವಾ ಅಬ್ಸರ್ವ್ ಮಾಡಿಲ್ಲ ಅಂತ ಅಂದ್ರೆ ನೀವು ನೋಡಿ ಬೇಕಾ ದೀಪದನ್ನ ನೀವು ದೇವ್ರ ಮುಂದೆ ದೀಪ ಇಟ್ಟಾಗ ಅದೇ ಬೆಳಕು ಆ ಫೋಟೋ ಮೇಲೆ ಕಾಣಿಸಿದಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ, ನಮ್ ಕಣ್ಣೇ ಬೀಳುತ್ತೆ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. Pretty and premium jewellery, premium quality jewellery. ತುಂಬಾ ಜನ ಕೇಳ್ತಾ ಇದ್ರಿ ಮೇಡಮ್ ರೀಸ್ಟಾಕ್ ಆದ್ರೆ ಹೇಳಿ ಹೇಳಿ ಅಂತ. ಎಸ್, ಈಗ ರೀಸ್ಟಾಕ್ ಆಗಿದೆ, ಯಾರಿಗೆ ಬೇಕು ಬೈ ಮಾಡ್ಬೋದು. ಅಂಡ್ this beautiful long ಹಾರಂ ಯಾಕೆ ಇದನ್ನ ತುಂಬಾ ಜನ ಕೇಳ್ತಾ ಇದ್ರಿ ಅಂತ ಹೇಳಿದ್ರೆ ಇದು ಫುಲ್ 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 ಗೋಲ್ಡ್ ಅಲ್ಲೇ ಇದೆ. ಸಿ ಇಲ್ಲಿ ಒಂದ್ ಎರಡು ಸ್ಟೋನು ಗ್ರೀನ್ ಅಂಡ್ ಮರೂನ್ ಅಲ್ಲಿ ಬಿಟ್ರೆ ಇನ್ನೆಲ್ಲ ಫುಲ್ಲು ಗೋಲ್ಡ್ ಅಲ್ಲೇ ಬರುತ್ತೆ. ಅಂಡ್ ಇದಕ್ಕೆ ನೋಡಿ ಈ ತರ ಜುಮ್ಕಾ ಕೂಡ ಬರುತ್ತೆ. ಅಂಡ್ ಎಸ್, ಇಲ್ಲಿ ನೋಡ್ಬೋದು ಬ್ಯೂಟಿಫುಲ್ ಆಗಿರುವಂತಹ ಟ್ರೆಂಡಿಂಗ್ ಹಾರ ಇದು, ಸಖತ್ತಾಗಿದೆ. ಅಂಡ್ ಪೆಂಡೆಂಟ್ ವೈಸ್ ಕೂಡ ಅಷ್ಟೇ, ಕ್ವಾಲಿಟಿ ವೈಸ್ ಸೂಪರ್ ಆಗಿದೆ. ಯಾರ್ ತಾನೇ ಗೋಲ್ಡ್ ಅಲ್ಲ ಅಂತ ಹೇಳ್ತಾರೆ ಇದನ್ನ, ಗೋಲ್ಡ್ ತಲೆ ಮೇಲೆ ಒಡ್ದಂಗೆ ಐತೆ, ಸೇಮ್ ಗೋಲ್ಡ್ ತರಾನೇ ಇದೆ. ಅಂಡ್ ಆಲ್ಸೋ ಫಿನಿಶಿಂಗ್ ಕೂಡ ಅಷ್ಟೇ ಸೂಪರ್ ಆಗಿದೆ. ಅಂಡ್ ಇಲ್ಲಿ ನಿಮಗೆ ಚಂದ್ರ ಟೈಪ್ ಅಲ್ಲಿ ಡಿಸೈನ್ ಬರುತ್ತೆ, ಅಂಡ್ ಇಲ್ಲಿ ಇಲ್ಲಿ ಪಿಕಾಕ್ ಡಿಸೈನ್ ಬರುತ್ತೆ, ಅಂಡ್ ಇಲ್ಲಿ ಸಿಂಹ ಟೈಪ್ ಅಲ್ಲಿ ಡಿಸೈನ್ ಬರುತ್ತೆ, ಇಲ್ಲಿ ಲಕ್ಷ್ಮಿ ಡಿಸೈನ್ ಬರುತ್ತೆ.
ಲಕ್ಷ್ಮಿ ಡಿಸೈನ್ ಬರುತ್ತೆ. ಅಂಡ್ ಇಲ್ಲಿ ನನಗೆ ಹಿಂಗ್ ಇಟ್ಕೊಂಡು ನೋಡ್ರೆ ಕಾಣಿಸಲ್ಲ, ಅದಕ್ಕೆ ಹಿಂಗೆ ನೋಡ್ಬಿಟ್ಟು ಇಟ್ಬಿಡ್ತೀನಿ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು eight fifty rupees free shipping. Premium quality and gold type ಅಲ್ಲಿ ಇದೆ, same to same. Eight fifty rupees free shipping ಇದರ ಪ್ರೈಸ್. ಅಂಡ್ ಜುಮ್ಕಾ ತೋರಿಸ್ತೆ ಅಲ್ವಾ, ಇದರ ಜುಮ್ಕಾ ಇರುತ್ತೆ. ಇವತ್ತು ಸ್ವಲ್ಪ ಜಾಸ್ತಿ ಜುವೆಲ್ರಿ ಇಟ್ಕೊಂಡಿದ್ದೀನಿ ಗುರು, ತೋರ್ಸೋಣ ಅಂತ ಹೇಳ್ಬಿಟ್ಟು. ಯಾವುದೇ jewellery ಆಗಿರ್ಬೋದು, ನಾವು ಅದನ್ನ ಕೈಲಿ ಇಟ್ಕೊಂಡು ನೋಡ್ದಾಗಿಂದ ಅದನ್ನ ವೇರ್ ಮಾಡಿದಾಗ ಅದ್ರ ಲುಕ್ ಹೆಂಗಿದೆ ಅಂಡ್ ನಿಮ್ ನಮ್ಗೆ ಹೆಂಗೆ ಕಾಣಿಸುತ್ತೆ ಅಂತ ಗೊತ್ತಾಗ್ಬೋದು. ಅಂಡ್ ಈ ಒಂದು jewellery, ಈ ಬ್ಯೂಟಿಫುಲ್ ಜುಮ್ಕಾ ತುಂಬಾ ಇಷ್ಟಪಡ್ತಾರೆ. ಎಸ್, this beautiful jewellery ನೋಡ್ಬೋದು ಏನ್ ಸಖತ್ತಾಗಿದೆ ಅಂತ ಹೇಳ್ಬಿಟ್ಟು. ನಾರ್ಮಲ್ ಆಗಿ ಪೆಂಡೆಂಟ್ ಎಲ್ಲ ಇಷ್ಟು ಚಿಕ್ಕ ಬರ್ತದೆ, ಇಷ್ಟು ಅಗಲ ಬರುತ್ತೆ, ಬಟ್ ಈ ಪೆಂಡೆಂಟ್ ಸ್ವಲ್ಪ ಲೆಂತ್ ಆಗಿದೆ. ಹಂಗಾಗಿದೆ ಈ ಪೆಂಡೆಂಟ್ಗೆ ತುಂಬಾ ಜನ ಫ್ಯಾನ್ಸು ಅಂಡ್ ತುಂಬಾನೇ ಟ್ರೆಂಡಿಂಗ್ jewellery ಅಂತಾನೆ ಹೇಳ್ಬೋದು. ಅಂಡ್ ಯಾರೋ ಒಬ್ರು ಕಮೆಂಟ್ ಹಾಕಿದ್ರು, ಫಾಸ್ಟ್ ಮೂವಿಂಗ್ ಅಂತ ಹೇಳಿದ್ಮೇಲೆ ಯಾಕೆ ಮತ್ತೆ ತೋರಿಸ್ತಿದ್ರೆ ಸೇಲ್ ಆಗಿರ್ಬೇಕಲ್ವಾ ಅಂತ. ಇನ್ನೂ ಸ್ವಲ್ಪ ಫಾಸ್ಟ್ ಮೂವಿಂಗ್ ಆಗ್ಲಿ ಅಂತ ತೋರಿಸ್ತಾ ಇರ್ತೀವಿ. ಆಲ್ಮೋಸ್ಟ್ ತುಂಬಾ ಜನ ವೆಯ್ಟ್ ಮಾಡ್ತಿರ್ತಾರೆ. ಕೆಲವೊಂದು ಜುವೆಲ್ರಿಗಳು ರೀಸ್ಟಾಕ್ ಆಗ್ಲಿ ಅಂತ ತುಂಬಾ ಜನ ವೆಯ್ಟ್ ಮಾಡ್ತಿರ್ತಾರೆ ಗೊತ್ತಾ, ಅವರು ಕೇಳ್ಬಿಟ್ಟು ಬಿಟ್ಬಿಟ್ಟಿರ್ತಾರೆ. ಬಟ್ ಅದನ್ನ ನಾನು ಮತ್ತೆ ಹೋಗ್ಬಿಟ್ಟಿರ್ತೀನಿ, ಮತ್ತೆ ರೀಸ್ಟಾಕ್ ಅಂತ ತರಿಸಿ ಮತ್ತೆ ಸೆಲ್ ಮಾಡ್ತೀನಿ. ಅಂಡ್ this beautiful ಜ್ಯುವೆಲ್ರಿಗೆ and this beautiful combo ತುಂಬಾನೇ ಗ್ರ್ಯಾಂಡ್ ಲುಕ್ ನ ಕೊಡುತ್ತೆ. ಅಂಡ್ ನಿಮ್ಗೆ ಸಿಂಪಲ್ ಲುಕ್ ಬೇಕು ಅಂತಾನೆ ಈ ಒಂದು ಹಾರನ ಹಾಕೋಬಹುದು, ಅಥವಾ ಈ ಒಂದು ಇಯರಿಂಗ್ ಸಾರಿ ಈ ಒಂದು ನೆಕ್ಲೆಸ್ ನ ಕೂಡ ಹಾಕೋಬಹುದು. ಅಂಡ್ ಇಯರಿಂಗ್ಸ್ ಕೂಡ ಅಷ್ಟೇ ಸೂಪರ್ ಆಗಿದೆ ಅಂಡ್ ತುಂಬಾನೇ ಪ್ರಿಟಿ ಆಗಿದೆ ಅಂಡ್ ತುಂಬಾ ರಿಚ್ ಲುಕ್ ನ ಕೊಡುತ್ತೆ. ಸಖತ್ ಮಸ್ತ್ ಆಗಿದೆ ಇದಂತೂ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು, ಪ್ರೈಸೇ ಮರ್ತೋದ, triple nine free shipping, triple nine free shipping with free gift. ಎಲ್ಲರೂ ಕೂಡ ನಾ ಫ್ರೀ ಗಿಫ್ಟ್ ಅಂತ ಹೇಳೋದು ಬಿಟ್ಬಿಟ್ಟಿದ್ದೀನಿ, because free gift already add ಮಾಡೇ ಕೊಡ್ತಾ ಇದೀನಿ ಎಲ್ಲರೂ ಕೂಡ. ನನ್ನ ಹ್ಯಾಂಡ್ ಸ್ಟಾಕ್ ನ ಯಾರೆಲ್ಲ ಬೈ ಮಾಡ್ತಾರೆ ಖಂಡಿತವಾಗೂ ಅವ್ರಿಗೆ ಫ್ರೀ ಗಿಫ್ಟ್ ಆಡ್ ಮಾಡಿ ನಾನು ಸೆಂಡ್ ಮಾಡ್ತಾ ಇದ್ದೀನಿ. ತುಂಬಾ ಜನ ಫಸ್ಟ್ ಕೇಳೋರು ಫ್ರೀ ಗಿಫ್ಟ್ ಆಡ್ ಮಾಡಿದ್ದೀರಾ ಅಂತ, ಇವಾಗ ಕೇಳೋದು ಬಿಟ್ಬಿಟ್ಟಿದ್ದಾರೆ. Because ನಾನು ಇವಾಗ ಹೇಳೋದು ಕೂಡ ಸ್ಟಾಪ್ ಮಾಡಿದ್ದೀನಿ ಅಲ್ವಾ, ಫ್ರೀ ಗಿಫ್ಟ್ ಆಡ್ ಮಾಡ್ತೀನಿ ಅಂತ, ಹಂಗಾಗಿ ಏನೋ. ಬಟ್ ಎಸ್, ನಾನು ಆಡ್ ಮಾಡೇ ಕೊಡ್ತಾ ಇದ್ದೀನಿ. ಗೋಲ್ಡ್ ನೆಕ್ಲೆಸ್, ನೆಕ್ಲೆಸ್ ಅಂದ್ರೆ ಹುಡ್ಗಿರ್ಗೆ ಇಷ್ಟ ಅಲ್ವಾ, ಪಕ್ಕ ಇಷ್ಟ ಇರುತ್ತೆ. See this beautiful gold necklace. ನಿಮ್ಗೆ ಯಾರೆಲ್ಲ ಒಂದ್ ಕರಿ ಅಥವಾ ತಾಳಿ ಸರಕ್ಕೆ ನಮ್ಗೆ ಮ್ಯಾಚ್ ಆಗುವಂತ ತುಂಬಾ ಜನ ಕೇಳ್ತೀರಾ, ಇದನ್ನ ತಾಳಿ ಸರಕ್ಕೆ ಮ್ಯಾಚ್ ಆಗುವಂತ ಒಂದು ನೆಕ್ಲೆಸ್ ನ ತೋರಿಸಿ ಅಂದ್ರೆ ನೀವು ಒಂದ್ ತಾಳಿ ಸರ ಹಾಕೊಂಡು ಇದು ಒಂದು ಜ್ಯುವೆಲ್ರಿನ ಹಾಕೊಂಡ್ಬಿಟ್ರೆ ಸಖತ್ ಸಿಂಪಲ್ ಲುಕ್ಕು ನಿಮ್ದಾಗುತ್ತೆ. ಅಂಡ್ ನೋಡ್ಬೋದು ಎಲ್ಲೂ ಕೂಡ ನಿಮ್ಗೆ ಇದು ಆರ್ಟಿಫಿಷಿಯಲ್ ಅಂತ ಅನ್ಸೋದೇ ಇಲ್ಲ. ಅಂಡ್ ಇಲ್ಲೂ ಕೂಡ ಅಷ್ಟೇ ನಿಮ್ಗೆ ಚೈನು ಕೂಡ ನಿಮ್ಗೆ ಥ್ರೆಡ್ ಅಲ್ಲಿ ಬಂದಿಲ್ಲ, ಫುಲ್ಲು ಚೈನಲ್ಲೇ ಬಂದಿದೆ. And this beautiful pretty jewellery ಕೂಡ ಅಷ್ಟೇ ಚಿಕ್ಕದಾಗಿದ್ರು ಕೂಡ ಸಕ್ಕದಾಗಿದೆ. ಅಂಡ್ ಸೀರಿಯಸ್ ಆಗಿ ಗೊತ್ತಾ ನೋಡಿ, ಈ ಗೋಲ್ಡ್ಗೂ ಈ ಗೋಲ್ಡ್ ಏನ್ ವ್ಯತ್ಯಾಸ ಅಂತ ಅನ್ಸುತ್ತೆ ನಿಮ್ಗೆ. ಕಲರು ಕೂಡ ಹಂಗೆ ಇದೆ. ಅಂಡ್ ಆಲ್ಸೋ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ, ಥ್ರೆಡ್ ಕೂಡ ನಿಮ್ಗೆ ಇದೇ ಕಲರ್ ಅಲ್ಲಿ ಬರುತ್ತೆ.
ನಾವು ಒಂದ್ ತಾಳಿ ಸರಕ್ಕೆ ಇದನ್ನ ಹಾಕೋತೀವಿ ಅಂತ ಅಂದ್ರೆ ತುಂಬಾನೇ ಚೆನ್ನಾಗಿ ಇದು ಲುಕ್ ನ ಕೊಡುತ್ತೆ. ಅಂಡ್ ನೀವು ಎಷ್ಟು ಬೇಕಷ್ಟಕ್ಕೆ ಅಡ್ಜಸ್ಟ್ ನ ಮಾಡ್ಕೋಬಹುದು. ಅಂಡ್ ಇದಕ್ಕೆ ಇಯರಿಂಗ್ಸ್ ಬಂದ್ಬಿಟ್ಟು ಈ ತರ ಪುಟಾಣಿ ಇಯರಿಂಗ್ಸ್ ಬರುತ್ತೆ, ತುಂಬಾನೇ ಚೆನ್ನಾಗಿ ಬರುತ್ತೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು five ninety nine rupees free shipping, premium quality ಬರುತ್ತೆ. ಅಂಡ್ ಪೆಂಡೆಂಟ್ ನೋಡಿ, ಪೆಂಡೆಂಟ್ ಕೂಡ ಅಷ್ಟೇ ಸಖತ್ತಾಗಿದೆ. ಪೆಂಡೆಂಟ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಫಿನಿಶಿಂಗ್ ಕೂಡ ಅಷ್ಟೇ ಸಖತ್ತಾಗಿದೆ. Five ninety nine rupees free shipping. ತುಂಬಾ ದಿವಸ ಆಗೋಗ್ಬಿಡ್ತಾರ ಫುಲ್ ಎನರ್ಜೆಟಿಕ್ ಆಗಿ ನಾನು ಮಾತಾಡಿ ಅಥವಾ ತುಂಬಾ ಎಕ್ಸ್ಪ್ಲೈನ್ ಮಾಡಿ, ಬಟ್ ಇವತ್ತು ಯಾಕೋ ಖುಷಿ ಖುಷಿ ಅಂತ ಅನಿಸ್ತಿದೆ, ಅದಕ್ಕೆ ಫುಲ್ ಎನರ್ಜೆಟಿಕ್ ಆಗಿ ಮಾತಾಡ್ತೀನಿ. ರೂಬಿ ನೆಕ್ಲೆಸ್, ರೂಬಿ ಮತ್ತೆ ನಿಮ್ಗೆ ಇದರಲ್ಲಿ ಲಕ್ಷ್ಮಿ ಟೈಪಲ್ಲಿ ಬರುತ್ತೆ. ಏನ್ ಗೊತ್ತಾ, ಇವಾಗ ಓಪನ್ ಮಾಡಿ ಎಲ್ಲ ತೋರಿಸ್ಬಿಡ್ತೀನಿ, ಮತ್ತೆ ಅಂಗಡಿ ಕ್ಲೀನ್ ಮಾಡೋದು ಈ ಮೆಸ್ಸಿ ಆಗಿರೋದನ್ನೆಲ್ಲ ಕ್ಲೀನ್ ಮಾಡೋದು ಇದೆಯಲ್ಲ, ಎಷ್ಟು ಪ್ರಿಟಿ ಲುಕ್ ಇದೆ ಅಲ್ಲ, ಎಷ್ಟು ಚೆನ್ನಾಗಿದೆ ಅಲ್ಲ. ಪಿಂಕ್ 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 ಆಲ್ಮೋಸ್ಟ್ ಎಲ್ಲ ಹುಡುಗಿ ಹತ್ರ ಪಿಂಕ್ ಕಲರ್ ಡ್ರೆಸ್ ಇದೆ. ಅದು ನೈಂಟಿ ನೈನ್ ಪರ್ಸೆಂಟ್ ಹುಡುಗಿಗೆ ಪಿಂಕ್ ಕಲರ್ ತುಂಬಾ ಇಷ್ಟ ಇರುತ್ತೆ. ಅದು ನಾನು ಕೂಡ ಅಷ್ಟೇನೆ. And this beautiful choker, choker cum necklace. ನೀವು ಚೋಕರ್ ಆಗಾದ್ರೂ ಯೂಸ್ ಮಾಡಿ, ನೆಕ್ಲೆಸ್ ಆಗಾದ್ರೂ ಯೂಸ್ ಮಾಡಿ, ಆರಾಮ್ಸೆ ಯಾವ ತರ ಯೂಸ್ ಮಾಡ್ಬೋದು. ಅಂಡ್ ಇದಕ್ಕೆ ಇಯರಿಂಗ್ಸ್ ಈ ತರ ಬರುತ್ತೆ. ಅಂಡ್ ಇಲ್ಲಿ ಒಂದ್ ಏನಿದೆಯಲ್ವಾ, ಇದು ನಿಮ್ಗೆ ಇಯರಿಂಗ್ ಆಗಿ ಬರುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಇದಂತೂ, ಸಖತ್ ಸೂಪರ್ ಆಗಿದೆ ಅಂತಾನೆ ಹೇಳ್ಬೋದು. ನಿಮ್ಗೆ ಒಂದು ಲಕ್ಷ್ಮಿ ಮತ್ತೆ ಇನ್ನೊಂದು ರೂಬಿ ಒಂದು ಡಿಸೈನು, ಒಂದು ಲಕ್ಷ್ಮಿ ಒಂದು ರೂಬಿ ಒಂದು ಡಿಸೈನ್ ಬರುತ್ತೆ. ಸೂಪರ್ ಆಗಿದೆ ಇದಂತೂ. ಅಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ, ನೀವು ನೋಡ್ತಾ ಇರ್ಬೋದು. ಕ್ವಾಲಿಟಿ ವೈಸ್ ನಿಮ್ಗೆ ನೋಡಿದ್ರೇನೆ ಗೊತ್ತಾಗ ಹೋಗ್ಬಿಡುತ್ತೆ ಯಾವ ತರ ಇದೆ ಕ್ವಾಲಿಟಿ ಅಂತ ಹೇಳ್ಬಿಟ್ಟು. ಸಖತ್ತಾಗಿದೆ. ಇಷ್ಟೊಂದೆಲ್ಲ ಹೇಳ್ತೀನಿ, ನೀವು ಇನ್ನೂ ಒಂದು ಲೈಕ್ ಕೂಡ ಮಾಡಿಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೂಪರ್ ಆಗಿದೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು just rupees five fifty rupees free shipping, five fifty rupees free shipping ಇದರ ಪ್ರೈಸ್. ನೋಡ್ತಾ ಇರೋದು ಫಿನಿಶಿಂಗ್ ಅಂತೂ ಮಸ್ತಾಗಿದೆ. ಇದ್ರಲ್ಲಿ ಇರುವಂತಹ ಜುವೆಲ್ರಿ ಅಂತ ಹೇಳ್ಬಿಟ್ಟು this beautiful antique finishing jewellery ಮಸ್ತಾಗಿದೆ. And quality wise ಕೂಡ ಅಷ್ಟೇ ಸಖತ್ತಾಗಿದೆ. ನಾನು ಆಲ್ಮೋಸ್ಟ್ ಎಲ್ಲ ಎಲ್ಲ ಪ್ರತಿ ಸಲನೂ ಹೇಳ್ತಾ ಇರ್ತೀನಿ, ಇವನ್ ನೆನ್ನೆ ವಿಡಿಯೋದಲ್ಲೂ ಕೂಡ ಹೇಳಿದೆ, ನನ್ನ ಕಡೆ ಬೈ ಮಾಡಿದಂತಹ ಹ್ಯಾಂಡ್ ಸ್ಟಾಕ್ ಅಲ್ಲಿ ನಿಮ್ಗೆ ಯಾವುದೇ ತರ ಇದು ಕ್ವಾಲಿಟಿ ಇಶ್ಯೂಸ್ ಬಂತು ಅಂದ್ರೆ ಒನ್ ಟು ಡಬಲ್ ಅಮೌಂಟ್ನ ರೀಫಂಡ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು, because ನನ್ನ ಕಡೆ ಕ್ವಾಲಿಟಿ ಅಷ್ಟು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ನನ್ನ ಕ್ವಾಲಿಟಿನ ಕೊಡ್ತೀನಿ. ಅಂಡ್ ಇದಕ್ಕೆ ಈ ತರ ಬ್ಯೂಟಿಫುಲ್ ಅಂಡ್ ಪ್ರಿಟಿ ಜುಮ್ಕಾ ಬರುತ್ತೆ, ಮಸ್ತಾಗಿದೆ ಅಲ್ವಾ? ಅಂಡ್ ನೋಡ್ತಾ ಇರ್ಬೋದು ನಿಮ್ಗೆ ಇಲ್ಲಿ ಒಂದು ನೆಕ್ ಪೀಸ್ ಲಾಂಗ್ ಹಾರಂ ವಿತ್ ಜುಮ್ಕಾ ಬರುತ್ತೆ. ಅಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ಮಸ್ತಾಗಿದೆ. ನಿಮಗೆ ಗ್ರ್ಯಾಂಡ್ ಫಂಕ್ಷನ್ಗೆ ಅಂತ ಅಂದ್ರೆ ನಿಮ್ಗೆ ಫುಲ್ ಸ್ವಲ್ಪ full grand look, rich look ಬೇಕು ಅಂತ ಅಂದ್ರೆ ಫುಲ್ಲು ಸೆಟ್ನ ವೇರ್ ಮಾಡ್ಬೋದು. ಇಲ್ಲ ನಂಗೆ ಸ್ವಲ್ಪ ಸಿಂಪಲ್ ಲುಕ್ ಬೇಕು ಅಂತ ಅಂದ್ರೆ ನಿಮ್ಗೆ ಒಂದು ಹಾರ ಅಥವಾ ಒಂದು ನೆಕ್ಲೆಸ್ನ ವೇರ್ ಮಾಡೋದಂತೂ ಮಸ್ತಾಗಿ ಕಾಣಿಸ್ತೀರಾ. ಅಷ್ಟು ಬ್ಯೂಟಿಫುಲ್ ಅಂಡ್ ಪ್ರಿಟಿ ಆಗಿದೆ ಇದು.
ತುಂಬಾ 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 ಚೆನ್ನಾಗಿದೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು thousand hundred rupees free shipping ಇದರ ಪ್ರೈಸ್ ಆಗಿರುತ್ತೆ. ಎಲ್ಲರ ಜೊತೆ ಕೂಡ ನಿಮಗೆ ಫ್ರೀ ಶಿಪ್ಪಿಂಗ್ ಜೊತೆಗೆ ಫ್ರೀ ಗಿಫ್ಟ್ ಕೂಡ ಸಿಗುತ್ತೆ. ಅಂಡ್ ಇನ್ನೊಂದು ಬರ್ತಿತ್ತು ಕಮೆಂಟ್, ನಾನು ಆಲ್ರೆಡಿ ತೋರಿಸಿದ್ದೀನಿ, ಬಟ್ ಕಮೆಂಟ್ ಬರ್ತಿರೋದಕ್ಕೆ ಮತ್ತೆ ತೋರಿಸ್ತೀನಿ. ನೀವು ಹಿಂದೆ ಮೆಹಂದಿ ತರ ಇಟ್ಟಿದ್ದೀರಲ್ಲ, ಏನದು ಅಂತ ಹೇಳ್ಬಿಟ್ಟು ಕೇಳ್ತಾನೆ ಇರ್ತೀರಲ್ವಾ. ಸೊ ನೋಡಿ, ಇದು ಇದೇ ತರ ಸ್ಟಿಕ್ಕರ್ ಬರುತ್ತೆ. ಈ ಸ್ಟಿಕ್ಕರ್ನ ರಿಮೂವ್ ಮಾಡ್ಬಿಟ್ಟು ಕೈಗೆ ಹಾಕೊಂಡ್ಬಿಟ್ಟು ಅದ್ರ ಮೇಲೆ ಮೆಹಂದಿ ಕೋನನ ಹಚ್ಚೋದು. ಸೊ ಅದು ನಿಮ್ಗೆ ಇದೇ ತರ ಡಿಸೈನ್ ಅಲ್ಲಿ ಬರುತ್ತೆ. ಅಂಡ್ ಇದರ ಸಿಂಗಲ್ ಪ್ರೈಸ್ ಬಂದ್ಬಿಟ್ಟು ಏಯ್ಟಿ ರುಪೀಸ್ ಆಗುತ್ತೆ. ಬಟ್ ಇದು ನನಗೆ ಸಿಂಗಲ್ ಸಿಂಗಲ್ ಶಿಪ್ಮೆಂಟ್ ಮಾಡೋಕೆ ಹೋದ್ರೆ ನನಗೆ ಶಿಪ್ಪಿಂಗ್ ಚಾರ್ಜಸ್ ಏನು ಉಳ್ಕೊಳ್ಳಲ್ಲ, ನನಗೆ ಇದ್ರ ಇದ್ರ ಚಾರ್ಜ್ ಏನು ಉಳ್ಕೊಳ್ಳಲ್ಲ, ಶಿಪ್ಪಿಂಗ್ ಚಾರ್ಜ್ಗೆ ಹೋಗ್ಬಿಡುತ್ತೆ. ಹಂಗಾಗಿ ಯಾರಾದ್ರೂ ನೀವು ಜ್ಯುವೆಲ್ರಿ ಬುಕಿಂಗ್ ಮಾಡ್ಕೋಬೇಕಿದ್ರೆ ಇದು ಬೇಕು ನೀವು ಆರ್ಡರ್ನ ಮಾಡ್ಕೋಬಹುದು. ಇದು ನಿಮಗೆ ಏಯ್ಟಿ ರುಪೀಸ್ ಪರ್ ಪೀಸ್ ಆಗುತ್ತೆ. ಎರಡು ಹ್ಯಾಂಡ್ಗೂ ಹಾಕೋಬೋದು, ಏಯ್ಟಿ ರುಪೀಸ್ ಪರ್ ಪೀಸ್ ಆಗುತ್ತೆ. ಸೊ ನನ್ಗೆ ಇದು ವರ್ತ್ ಅಂತಲೂ ಕೂಡ ಅನ್ಸುತ್ತೆ. Because ನಾವು ಈಗ ಒಂದು ಹ್ಯಾಂಡ್ ಒಂದು ಕೈ ಹಾಕ್ಸ್ಕೋಬೇಕು ಅಂತ ನಾವು ಹೊರಗಡೆ ಹೋದ್ರೆ ನಮಗೆ ಅಲ್ಲಿ ಎಷ್ಟು ಪ್ರೈಸ್ ಬೀಳುತ್ತೆ, ಮಿನಿಮಮ್ ಅನ್ನೋ two two hundred to three hundred rupees ತಗೋತಾರೆ. ಬಟ್ ಇಲ್ಲಿ ನಿಮಗೆ ಒಂದು ಕೈಗೆ ಫಾರ್ಟಿ ರುಪೀಸ್ ಅಷ್ಟೇ ಬೀಳುತ್ತೆ. ಆ್ಯಂಡ್ ಫುಲ್ ಕೈ ಹ್ಯಾಂಡ್ ಕೂಡ ಕವರ್ ಆಗುತ್ತೆ, ತುಂಬ ಚೆನ್ನಾಗಿ ಕೂಡ ಬರುತ್ತೆ. ಎಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಶಾಪಿಗೆ ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡಿದೆ, ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ಅಡ್ರೆಸ್ ಸಿಗುತ್ತೆ, ದಯವಿಟ್ಟು ಬಂದು ಶಾಪ್ಗೆ ವಿಸಿಟ್ ಮಾಡಿ. ಹಾಗೆ ಹಾಗೆ ಇದಕ್ಕಿಂತ ಹೆಚ್ಚಿಗೆ ಕಲೆಕ್ಷನ್ಸ್ನ ನೋಡಬೇಕು ಅಂತಂದರೆ ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮ್ ಪೇಜ್ಗೆ ಫಾಲೋ ಆಗೋದನ್ನ ಮರಿಬೇಡಿ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಇದೇ ಥರ ಜ್ಯುವೆಲರಿ ಲವರ್ ಯಾರು ಇರ್ತಾರಲ್ಲ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ನಾಳೆ ಹೊಸ ವಿಡಿಯೋ ಜೊತೆ. ಬಾಯ್.